ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಮೂರು ಕ್ಷೇತ್ರಗಳಲ್ಲೂ ಜಯಭೇರಿ ಬಾರಿಸಿದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಟಿ.ನರಸೀಪುರ ಪಟ್ಟಣದಲ್ಲಿ ವಿಜಯೋತ್ಸವ ಆಚರಿಸಿ ಸಂಭ್ರಮಿಸಿದರು. ಶಿಗ್ಗಾವಿ, ಸಂಡೂರು ಹಾಗೂ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ವಿಜೇತರಾಗುತ್ತಿದ್ದಂತೆ ವಿದ್ಯೋದಯ ಕಾಲೇಜು ವೃತ್ತದಲ್ಲಿ ಜಮಾಯಿಸಿದ ಕಾಂಗ್ರೆಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಿಸಿದರು. ಈ ವೇಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್, ಮಲ್ಲಿಕಾರ್ಜುನ ಖರ್ಗೆ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಯತೀಂದ್ರ ಸಿದ್ದರಾಮಯ್ಯ, ಜಮೀರ್ ಅಹಮದ್ ಖಾನ್, ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಹಾಗೂ ಸುನಿಲ್ ಬೋಸ್ ಪರವಾಗಿ ಕಾರ್ಯಕರ್ತರು ಘೋಷಣೆ ಕೂಗಿದರು.
बोलो कांग्रेस पार्टी के, सोनिया गांधी के, राहुल गांधी के, मल्लिकार्जुन खड़गे जी के, प्रियंका गांधी जी के, सिद्धरामैया जी के, डी.के. शिवकुमार जी के, एच.सी. महादेवप्पा जी के, डॉक्टर यतींद्र सिद्धरामैया जी के, सुनील बोस जी के, जय बोलो कांग्रेस पार्टी के। ಆ ಜನತೆಗೆ ಸುದಿನ. ಕಾಂಗ್ರೆಸ್ ಪಕ್ಷವು ಅಧಿಕಾರಕ್ಕೆ ಬಂದ ನಂತರ ಇಡೀ ರಾಜ್ಯದ ಮಹಾಜನತೆಗೆ ಗ್ಯಾರಂಟಿ ಅನ್ನೋ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಕ್ಕೆ ಈ ದಿನ ನಮ್ಮ ರಾಜ್ಯದ ಮಹಾಜನತೆಗಳು ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿದೆ. ಮಾನ್ಯ ವಿರೋಧ ಪಕ್ಷದ ಎಲ್ಲ ಮಿತ್ರರು ಕೇಳೋದಿಷ್ಟೇ, ಇನ್ನು ಮುಂದಾದರೂ ತಾವು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುವುದನ್ನು ನಿಲ್ಲಿಸಿ ಕಾಂಗ್ರೆಸ್ ಪಕ್ಷದ ಅಧಿಕಾರದಲ್ಲಿ ಜನಪರ ಕೊಟ್ಟಂತ ಗ್ಯಾರಂಟಿಗಳನ್ನು ಈಡೇರಿಸಿದ ಮೇಲೆ ಜನರು ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಬೆಂಬಲವನ್ನು ಕೊಟ್ಟಿದೆ. ಅವರ ಹಿಂದೆ ಯಾವಾಗಲೂ ಇರುತ್ತೆ. ಮಾನ್ಯ ಎರಡೂ ಪಕ್ಷದ ಅಧ್ಯಕ್ಷ ಕೇಳ್ಕೊಳ್ಳೋದಿಷ್ಟೇ, ತಾವೆಲ್ಲರೂ ಇಲ್ಲದ ಸಲ್ಲದ ವಿಷಯಗಳನ್ನ ತಾವೇ ಸೃಷ್ಟಿ ಮಾಡಿಕೊಂಡು ಪಾದಯಾತ್ರೆ ಮಾಡ್ತೀರಿ. ನಿಮ್ಮ ಪಾದಯಾತ್ರೆಗೆ ಎಷ್ಟು ಕೊಟ್ಟು ಜನ ಬೆಲೆ? ಸುಳ್ಳು ಪಾದಯಾತ್ರೆಗಳನ್ನ ಮಾಡಬೇಡಿ, ಸುಳ್ಳು ಹೋರಾಟಗಳನ್ನ ಮಾಡಬೇಡಿ ಇನ್ ಮುಂದೆ. ದಯವಿಟ್ಟು ಮಾನ್ಯ ವಿಜೇಂದ್ರ ಅವರೇ, ನಿಮ್ಮ ವಯಸ್ಸಿಗೆ ತಕ್ಕ ಹಾಗೆ, ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರೇ, ತಾವು ಇನ್ನೂ ಚಿಕ್ಕವರಿದ್ದೀರಾ. ಚುನಾವಣೆ ಎದುರಿಸಬೇಕಾದ್ರೆ ಹಿರಿಯರಿಗೆ ಬೆಲೆ ಕೊಡೋದನ್ನ ಫಸ್ಟ್ ನೀವು ಕಲ್ತ್ಕೊಳ್ಳಿ. ನಾವೆಲ್ಲ ಹೇಳಿದ್ರಿ, ಈ ಚುನಾವಣೆಯಲ್ಲಿ ಜಮೀರ್ ಅಹಮದ್ ಅಂತ ಒಬ್ಬ ಒಳ್ಳೆಯ ಆಡಳಿತ ಮಾಡುವಂಥ ವ್ಯಕ್ತಿಗೆ ಏನೆಲ್ಲ ಗೂಬೆ ಕೂರ್ಸಿದ್ರಿ, ಏನೆಲ್ಲ ಗೂಬೆ ಕೂರ್ಸಿದ್ರಿ. ಚನ್ನಪಟ್ಟಣದಲ್ಲಿ ಡಿ.ಕೆ. ಶಿವಕುಮಾರ್ ಶಕ್ತಿ ಇಲ್ದಂಗೆ ಮಾಡ್ತೀವಿ ಅಂತ ಹೇಳಿದ್ರಿ, ಅದಾಯ್ತಾ? ಜನ ಅಭಿವೃದ್ಧಿನ ಮಾಡುವಂತ ವ್ಯಕ್ತಿಗಳನ್ನ ಯಾವತ್ತೆಲ್ಲೂ ಮರೆಯಲ್ಲ. ಇವತ್ತು ನಿಮ್ಗೆ ಗೊತ್ತು, ಯೋಗೀಶ್ವರ್ ಅವರು ಹಿಂದೆ ಅವರು ಶಾಸಕರಾಗಿದ್ದಾಗ ಉತ್ತಮವಾದ ಕೆಲಸವನ್ನು ಮಾಡಿದ್ರು. ಆ ವ್ಯಕ್ತಿನ ಮತ್ತೆ ಕೈ ಹಿಡಿದಿರ್ತಾವ್ರೆ. ಕಾರಣ ಅವರು ಅಭಿವೃದ್ಧಿ ಮಾಡ್ತಾರೆ ಅನ್ನೋ ಭಾವನೆಗೆ. ದಯವಿಟ್ಟು ನಾನು ಕೇಳೋದಿಷ್ಟೇ ವಿರೋಧ ಪಕ್ಷದವರೇ, ಈಗ ಅಧಿವೇಶನ ಸ್ಟಾರ್ಟ್ ಆಗುತ್ತೆ. ಅಧಿವೇಶನದಲ್ಲಿ ತಾವು ಮಾಡಬೇಕಾಗಿರೋದು ಸರ್ಕಾರಕ್ಕೆ ಏನೆಲ್ಲ ಒಳ್ಳೆ ಕಾರ್ಯಕ್ರಮವನ್ನು ಮಾಡಬೇಕು, ಈಗಿರೋ ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚಿನ ರೀತಿ ಯಾವ ಥರ ಮಾಡಬೇಕು ಅನ್ನೋ ಸಲಹೆ ಕೊಡಿ. ಅಧಿವೇಶನದಲ್ಲಿ ಕಾಲಹರಣ ಮಾಡಿ ಅಭಿವೃದ್ಧಿ ಕುಂಟೋ ರೀತಿ ಮಾಡಬೇಡಿ. ಪ್ರಚೋದನೆ ಮಾಡೋದು ಕಮ್ಮಿ ಮಾಡಿ. ಯಾಕೆ ಪ್ರಚೋದನೆ ಮಾಡ್ತೀರಾ? ಜನ ಶಾಂತಿ ನಿಮ್ಗೆ ಇಷ್ಟ ಇಲ್ವಾ? ಸಿದ್ದರಾಮಯ್ಯನವರು ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ಬಡವರಿಗೆ ಕಾರ್ಯಕ್ರಮ ಕೊಟ್ಟು ನಿಮ್ಗೆ ಇಷ್ಟ ಆಗಿಲ್ವಾ? ಈಗ ನೀವೇನು ಮಾಡಿದ್ರಿ? ಮಹಾರಾಷ್ಟ್ರದಲ್ಲಿ ಗ್ಯಾರಂಟಿ ಕಾರ್ಯಕ್ರಮ ಕೊಡ್ಲಿಲ್ವಾ? ನೀವು ಕೊಟ್ಟರೆ ಗ್ಯಾರಂಟಿ ಪಕ್ಕ, ನಾವು ಕೊಟ್ಟರೆ ಸುಳ್ಳ. 23ರಲ್ಲಿ ಪ್ರಣಾಳಿಕೆ ಕೊಟ್ಟಿದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ, ಗ್ಯಾರಂಟಿಗಳನ್ನ ಒಂದು ಇಲ್ಲದಂಗೆ ಏನ್ತಿದ್ರಿ, ಬೊಕ್ಕಸ ಖಾಲಿ ಆಗುತ್ತೆ, ಇವ್ರಿಗೆ ಅಧಿಕಾರ ಮಾಡೋಕ್ಕಾಗಲ್ಲ ಅಂತ. ನಮ್ಮ ಕಾಂಗ್ರೆಸ್ ಸರ್ಕಾರವು ಗ್ಯಾರಂಟಿಗಳಿಗೆ ಪ್ರತ್ಯೇಕ ಅನುದಾನವನ್ನು ಇಟ್ಟಿತ್ತು, ಬಜೆಟ್ ಅನ್ನ ಅಭಿವೃದ್ಧಿಗೆ ಬೇರೆ ಇಟ್ಟಿತ್ತು. ಇವತ್ತು ನಿಮ್ಗೆ ಗೊತ್ತಾಗಿದೆ. ಇನ್ನು ಮುಂದೆ ತಾವು ದಯವಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಸಲಹೆ ಕೊಡಿ. ನಿಮ್ಮ ಅವಧಿ ಬರೋ ತನಕ ಮುಂದೇನು ಮೋಸ್ಟ್ಲಿ ಅನ್ಸುತ್ತೆ 28 ಕಾಂಗ್ರೆಸ್ ಬರುತ್ತೆ. ಯಾಕಂದ್ರೆ ಈ ಕೆಲವು ನಮ್ಮ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ರವರಿಗೆ ಇನ್ನೂ ಹೆಚ್ಚು ಶಕ್ತಿಯನ್ನು ತಂದಿದೆ. ಕಾಂಗ್ರೆಸ್ ಯಾವತ್ತೂ ಜನಪರ, ಬಡವರ ಪರ ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ ಅನ್ನೋಕ್ಕೆ ಸಾಕ್ಷಿ ಈ ಉಪಚುನಾವಣೆ. ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್.